Chincholi ತಾಲೂಕಿನ ಐನಾಪುರ ಏತ ನೀರಾವರಿ ಜಾರಿಗೋಸ್ಕರ 11 ಗ್ರಾಮ ಒಳಗೊಂಡ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಐನಾಪುರ್ ಏತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಶಿವಾನಂದ್ ಮಾಲಿ ಪಾಟೀಲ್, ರಾಜ್ಕುಮಾರ್ ಮಾಡಬೋಳ್ಕರ್, ವೆಂಕಟೇಶ್ ಕಂದಗೋಳ್, ವೈಜನಾಥ್ ಪಾಟೀಲ್, ಶಿವಪ್ಪ ಪೂಜಾರಿ, ಈರಪ್ಪ ಎಳಾಳ್, ರೇವಣಸಿದ್ದ ದುಖಾನ್, ಚೇತನ್ ಮಾಲಿ ಪಾಟೀಲ್, ಶಂಕರ್ ನಮೃತ ಮಾಲಿ ಪಾಟೀಲ್, ವಿರೂಪಾಕ್ಷಯ್ಯ ಹಾಗೂ ದನ್ನೂರ್ ಗ್ರಾಮಸ್ಥರು ಇತರರು ಉಪಸ್ಥಿತರಿದ್ದರು. Rajendra Prasad, JK News Kannada, Chincholi. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
Kaladande Mullamari ಜಲಾಶಯ ಯೋಜನೆ ಅಡಿಯಿಂದ ಐನಾಪುರ ಏತ ನೀರಾವರಿ ಯೋಜನೆ ಜಾರಿಗಾಗಿ ಸಹಿ ಸಂಗ್ರಹ ಅಭಿಯಾನವನ್ನ ಎರಡನೇ ದಿನವಾದ ತಮ್ಮ ಗ್ರಾಮದಲ್ಲಿ, ಬೆನಕಿಪಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡು ಸುಮಾರು 1 ಗಂಟೆಯಿಂದ 2 ಗಂಟೆಯಿಂದ ತಮ್ಮ ಗ್ರಾಮದಲ್ಲಿ ಅನೇಕ ರೀತಿಯ ತಿಳಿ ತಿಳಿ ಹೇಳುಗಳನ್ನ ತಿಳಿಸುತ್ತಾ, ಮುಂಬರುವ ದಿನಗಳ ಉಪಯೋಗಗಳನ್ನ ತಿಳಿಸುತ್ತಾ, ತಾವುಗಳು ಇಷ್ಟೊಂದು ಹೊತ್ತು, ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ, ಇಷ್ಟೊಂದು ದೊಡ್ಡ ಒಂದು ಇದರಲ್ಲಿ ತಾವು ಭಾಗಿಯಾಗಿದ್ದೀರಿ. ನಮಗೆ ಬಹಳ ಸಂತೋಷ ಅದ. ಹೀಗಾಗಿ ಐನಾಪುರ ಏತ ನೀರಾವರಿ ಯೋಜನೆಯನ್ನ ಚಾಲನೆಗೊಳ್ಳುವವರೆಗೂ, ಸಾಕಾರಗೊಳ್ಳುವವರೆಗೂ, ನೀರು ನಮ್ಮ ಭೂಮಿಗೆ ಹರಿಯುವವರೆಗೂ ಈ ನಮ್ಮ ನಿರಂತರ ಹೋರಾಟ ಹೀಗೆ ಇರುತ್ತೆ. ಈ ಒಂದು ಅಭಿಯಾನದಲ್ಲಿ, ಸಹಿ ಸಂಗ್ರಹ ಅಭಿಯಾನದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಇಲ್ಲಿವರೆಗೂ ಈ ಕುರಿತು, ಯೋಜನೆಯ ಕುರಿತು ಅನೇಕ ವಿಚಾರಗಳನ್ನ ಈ ಗ್ರಾಮದ ಹಿರಿಯರಾದಂತ ವೈದ್ಯನಾಥ್ ಗಾಂಧಿಯವರು, ಗಾಂಧೀಜಿಯವರು, ಮತ್ತೆ ವೆಂಕಟೇಶ್ ಕಂದಗೋಳ್ ಅವರು, ಮತ್ತೆ ನಮ್ಮ ಯಲಾಲ್ ಸಾಹೇಬರು, ಎಲ್ಲರೂ, ತಾವೆಲ್ಲರೂ ಕೂಡ ಅನೇಕ ರೀತಿಯ ವಿಚಾರಗಳನ್ನ ಕೊಟ್ಟಿದ್ದೀರಿ. ಬಹಳ ಧನ್ಯವಾದ. ಅದರಂತೆ ನಾವು ಮುಂದೆ ನಾಳೆ ಮತ್ತೊಂದು ಗ್ರಾಮದಲ್ಲಿ ಇದೇ ರೀತಿಯಾಗಿ ಸಹಿ ಸಂಗ್ರಹ ಅಭಿಯಾನವನ್ನ, ಸಹಿ ಸಂಗ್ರಹ ಮಾಡೋದಕ್ಕೋಸ್ಕರ ಬೇರೆ ಒಂದು ಹಳ್ಳಿಗೆ ಹೋಗ್ತಾ ಇದೀವಿ. ಅದರಲ್ಲಿಯೂ ಕೂಡ ತಾವುಗಳೆಲ್ಲರೂ ಭಾಗಿಯಾಗಬೇಕು, ಸಾಕ್ಷಿ ಆಗ್ಬೇಕು, ಆ ಜನರಿಗೂ ಕೂಡ ತಿಳಿ ಹೇಳ್ಬೇಕಂತೇಳಿ ನಾನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಇದು ಮನವಿ ಪತ್ರ, ತಮ್ಮ ಸಹಿ ಸಂಗ್ರಹದ ಮನವಿ ಪತ್ರ. ತಮ್ಮ ಸಹಿ ಸಂಗ್ರಹ ಅಂದ್ರೆ ನಾವು ಖುದ್ದಾಗಿ ಸರ್ಕಾರ ಪ್ರತಿಯೊಬ್ಬರು ಕೂಡ ತಿಳಿಸ್ತಾ ಇದೀವಿ ಎಂಬ ನಿಟ್ಟಿನಲ್ಲಿ ಇವತ್ತು ಮನವಿ ಪತ್ರಕ್ಕೆ ಸಹಿ ಸಂಗ್ರಹ ಅಭಿಯಾನವನ್ನ ಇಲ್ಲಿ ಯಶಸ್ವಿಗೊಳಿಸಿದ್ರಿ. ಇಷ್ಟೊಂದು ಜನ ತಾವುಗಳು ನೂರಾರು ಸಂಖ್ಯೆಯಲ್ಲಿ ಸಹಿಯನ್ನು ಮಾಡಿದ್ದೀರಿ. ಬಹಳ ಹೆಮ್ಮೆಯ ವಿಷಯದ. ತಾವುಗಳು ತಮಗೆಲ್ಲರೂ ಕೂಡ ನಿರಂತರವಾಗಿ ಈ ನಮ್ಮ ನೀರು ಹರಿಯೋವರೆಗೂ ಹೀಗೆ ಬೆಂಬಲ ರೈತರಿಗೋಸ್ಕರ ಇರ್ಲಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ತಮ್ಗೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಈ ಗ್ರಾಮದ ಪ್ರತಿಯೊಬ್ಬರಿಗೂ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಂಬರುವ ಗ್ರಾಮದಲ್ಲಿ ತಿಳಿಸ್ತೇನೆ ಅಂತ ಹೇಳಿ ನನ್ನ ಮಾತುಗಳನ್ನೇ ವಿರಾಮಗೊಳಿಸ್ತೇನೆ. ಜೈ ಹಿಂದ್.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.